ನೀಲ ನಭಕೆ ನೂಲ ಏಣಿ ಭಾಗ 40. ಅದೇನೋ ಹೊಸ ಅನುಭವ ಶಿಶಿರಾಳಿಗೆ. ಅಮರ್ತ್ಯ ಶಾಶ್ವತವಾಗಿ ನನ್ನೊಂದಿಗಿರುತ್ತಾನೆ ಎನ್ನುವ ಕಲ್ಪನೆಯೇ ಖುಷಿ ಕೊಡುತ್ತಿತ್ತು. ಮತ್ತಷ್ಟು ಮಗದಷ್ಟು ಅವನನ್ನು ಅಪ್ಪಿ ಮಕ್ಕಳಂತೆ ಖುಷಿಪಟ್ಟಿದ್ದಳು. ಶಿಶಿರ, ನಾನು ನಿಮ್ಮ ಊರಿಗೆ ಬರದೇ ಇದ್ದಿದ್ದರೆ ಏನು ಮಾಡುತ್ತಿದ್ದೆ ಎಂದನು. ನೀರ್ದುಂಬಿತ್ತು ಅವಳ ಕಣ್ಣುಗಳಲ್ಲಿ. ಅವನನ್ನು ಅಗಲಿ ಬದುಕುವ ಊಹೆಯನ್ನೂ ಮಾಡಲಾರಳು ಶಿಶಿರ. ನನಗೆ ತುಂಬ ಬೇಜಾರಾಗುತ್ತಿತ್ತು ಮೂತಿಯುಬ್ಬಿಸಿ ಹೇಳಿದಳು. ಅಷ್ಟೇನಾ? ಅವಳನ್ನು ರೇಗಿಸಲೆಂದೇ ಕೇಳಿದ. ಅಳು ಬರುತ್ತಿತ್ತು. ಆಮೇಲೆ? ಒಮ್ಮೆ ತಲೆ ಎತ್ತಿ ಅವನನ್ನು ನೋಡಿದಳು. ಅವಳ ಕಣ್ಣಾಲಿಗಳು ತುಂಬಿಕೊಂಡು ರಕ್ತವರ್ಣಕ್ಕೆ ತಿರುಗಿತ್ತು. ಆತಂಕಗೊಂಡನು ಅಮರ್ತ್ಯ. ಹೋಗಲಿ ಬಿಡು, ನಾನು ಬಂದಿದ್ದೇನಲ್ಲ, ಕಣ್ಣೀರು ಹಾಕಬೇಡ. ಹೆಬ್ಬೆರಳ ತುದಿಯಿಂದ ಅವಳ ಕಣ್ಣಂಚನ್ನು ಸವರಿದ. ಅಮರ್ತ್ಯ, ನೀನು ಅಪ್ಪಾಜಿಯನ್ನು ಹೇಗೆ ಒಪ್ಪಿಸುತ್ತೀಯಾ? ಗಲಾಟೆ ಮಾಡುವುದು, ಜಗಳ ಆಡುವುದು ಇದೆಲ್ಲ ನನಗೆ ಇಷ್ಟವಾಗುವುದಿಲ್ಲ ಅಮರ್ತ್ಯ. ನನಗೆ ನೀನು ಬೇಕು, ಅವರೂ ಬೇಕು ಎಂದಳು. ಕಿರುನಕ್ಕನು ಅಮರ್ತ್ಯ. ನಿನಗೆ ಹಾಗನ್ನಿಸುತ್ತಾ ಶಿಶಿರ? ಅವರ ಮೇಲೆ ನನಗೂ ಗೌರವವಿದೆ. ನೀನು ಹೇಳುವ ರೀತಿ ನಾನಿದ್ದಿದ್ದರೆ ಇಷ್ಟೊತ್ತಿಗೆ ನಿನ್ನನ್ನು ಹೊತ್ತುಕೊಂಡು ಹೋಗಿ ತಾಳಿ ಕಟ್ಟುತ್ತಿದ್ದೆ ಎಂದು ಅವಳ ಮುಂಗುರುಳನ್ನು ಹಿಂದೆ ಸರಿಸಿ ಹಣೆಗೆ ಪ್ರೀತಿಯ ಮುತ್ತಿಟ್ಟನು. ಹೌದಾ, ಹೇಗೆ ಹೊತ್ತುಕೊಂಡು ಹೋಗುತ್ತಿದ್ದೆ? ಅವನ ಭುಜದ ಸುತ್ತ ಕೈ ಬಳಸಿ ಮುಖವನ್ನು ಅವನ ಸಮೀಪಕ್ಕೆ ತಂದು ಕೇಳಿದ್ದಳು ಮುದ್ದು ಹುಡುಗಿ. ಅರೆನಿಮಿಷ ಅವಳ ಅರಳು ಕಂಗಳನ್ನೇ ದಿಟ್ಟಿಸಿದ ಅಮರ್ತ್ಯ. ಅರಿಯದ ಸೆಳೆತವಿತ್ತು ಅವಳ ಕಣ್ಣುಗಳಲ್ಲಿ. ತಕ್ಷಣ ಅವಳನ್ನು ತೆಕ್ಕೆಯಲ್ಲೆತ್ತುಕೊಂಡು ಹೀಗೆ ಎಂದು ದೇವಸ್ಥಾನದ ಮೆಟ್ಟಿಲು ಹತ್ತತೊಡಗಿದ. ಗಾಬರಿಯಾಯಿತು ಶಿಶಿರಾಳಿಗೆ. ಅಮರ್ತ್ಯ, ಬಿಡು, ಯಾರಾದರೂ ನೋಡ್ತಾರೆ ಎಂದು ಕಾಲು ಬಡಿಯತೊಡಗಿದಳು. ಅವಳ ಕೂಗನ್ನು ಕಿವಿಗೆ ಹಾಕಿಕೊಳ್ಳಲೇ ಇಲ್ಲ ಅಮರ್ತ್ಯ. ಗುಡಿಯನ್ನು ತಲುಪಿದ ಮೇಲೆಯೇ ಅವಳನ್ನು ಕೆಳಗಿಳಿಸಿದ್ದು ಅವನು. ಇಬ್ಬರೂ ದೇವರ ದರ್ಶನ ಮಾಡಿದರು. ಹೇಳಲಾಗದಷ್ಟು ಖುಷಿ ಎರಡು ಜೀವಗಳಿಗೆ. ಇಷ್ಟು ದಿನ ಮನಸ್ಸಲ್ಲೇ ಬಚ್ಚಿಟ್ಟುಕೊಂಡಿದ್ದ ಪ್ರೀತಿಗೆ ಇಂದು ಮೂರ್ತ ರೂಪ ಕೊಟ್ಟಿದ್ದರಲ್ಲ. ಶಿಶಿರಾಳಿಗಂತೂ ಜಗತ್ತಿನಲ್ಲಿ ಖುಷಿಯೆಲ್ಲ ಮಡಿಲಿಗೆ ಬಿದ್ದಷ್ಟು ಹರುಷ. ಆರತಿ ತೆಗೆದುಕೊಂಡ ನಂತರ ಅವನ ಹಣೆಗೆ ಕುಂಕುಮ ಇಟ್ಟು, ಅಮರ್ತ್ಯ, ನಮ್ಮ ಊರು ತೋರಿಸುತ್ತೇನೆ, ಬರುತ್ತೀಯಾ ಎಂದಳು. ಅವಳು ಕರೆದರೆ ನರಕಕ್ಕೂ ಹೋಗುವವ ಇಲ್ಲ ಎನ್ನುವನೇ? ಸರಿ ಹೋಗೋಣ ಎಂದನು. ಆದರೆ ಕಾರಲ್ಲಿ ಬೇಡ, ನಮ್ಮ ಊರಿನ ಕೆಲವು ರಸ್ತೆಗಳಲ್ಲಿ ನಿನ್ನ ಕಾರು ನುಗ್ಗಲಾಗುವುದಿಲ್ಲ. ಅವನು ನಗುತ್ತಾ ತಲೆಯಾಡಿಸಿದ. ಅವನ ಕೈ ಹಿಡಿದು ದೇವಾಲಯದಿಂದ ಹೊರನಡೆದಳು ಶಿಶಿರ. ಈ ಬಟ್ಟೆಯಲ್ಲಿ ತುಂಬ ಮುದ್ದಾಗಿ ಕಾಣಿಸುತ್ತಿದ್ದೀಯಾ ಶಿಶಿರ. ಅಲ್ಲಿದ್ದಾಗ ಯಾಕೆ ನೀನು ಇಂಥ ಬಟ್ಟೆ ಹಾಕುತ್ತಿರಲಿಲ್ಲ? ಅವಳೊಂದಿಗೆ ಹೆಜ್ಜೆ ಹಾಕುತ್ತಾ ಕೇಳಿದ. ಮೊದಲನೇ ದಿನ ಕಾಲೇಜಿಗೆ ಲಂಗ ದವಣಿ ಹಾಕಿದ್ದೆ. ಹುಡುಗರೆಲ್ಲ ನಕ್ಕು ಬಿಟ್ಟರು, ಮತ್ತೆ ಹಾಕಲೇ ಇಲ್ಲ ಎಂದು ಮುಖ ಸಪ್ಪಗೆ ಮಾಡಿಕೊಂಡಳು. ಅವಳ ಪ್ರತಿ ಚರ್ಯೆಯೂ ಮುದ್ದುಕ್ಕಿಸುತ್ತಿತ್ತು ಅವನಲ್ಲಿ. ಅವಳ ಭುಜ ಬಳಸಿ ಪಕ್ಕಕ್ಕೆಳೆದುಕೊಂಡು, ನೀನು ಯಾವ ಬಟ್ಟೆ ಹಾಕಿದರೂ ತುಂಬ ಮುದ್ದಾಗಿ ಕಾಣುತ್ತೀಯ ಎಂದನು. ನಿಜಾನಾ ಎಂದು ಕಣ್ಣರಳಿಸಿದಳು ಶಿಶಿರ. ಅವನು ನಕ್ಕು ತಲೆದೂಗಿದಾಗ ಇಬ್ಬರೂ ಊರು ಸುತ್ತಲು ಹೋದರು. ಹಚ್ಚ ಹಸಿರಿನ ಮಧ್ಯೆ ಕಂಗೊಳಿಸುತ್ತಿದ್ದ ಹಳ್ಳಿಯ ಸೊಬಗನ್ನು ಕಾಣುವುದೇ ಕಣ್ಣಿಗೆ ಸೋಜಿಗ. ಬದಿಯಲ್ಲಿ ಜಮೀನುಗಳಿದ್ದರೆ ಮಧ್ಯೆ ದಾರಿಯಲ್ಲಿ ನಡೆದು ಹೋಗುತ್ತಿದ್ದರು ಇಬ್ಬರು.
ಅಮರ್ತ್ಯ, ನಾನು ನಿನಗೆ ಹೇಳಿದ್ದೆ ಅಲ್ವಾ ನಾನೇ ಪರ್ಫ್ಯೂಮ್ ತಯಾರಿಸುತ್ತೇನೆ ಅಂತ. ಆ ಹೂಗಳು ಸಿಗುವುದು ಅಲ್ಲಿ ಕಾಣಿಸುತ್ತಿದೆಯಲ್ಲ ಆ ಬೆಟ್ಟದ ಮೇಲೆ ಎಂದು ಖುಷಿಯಿಂದ ಕೈ ತೋರಿದಳು. ಎತ್ತರಕ್ಕಿರುವ ಬೆಟ್ಟದ ತುದಿಯನ್ನು ಕಣ್ಣು ಸಂಕುಚಿಸಿ ನೋಡಿದ ಅಮರ್ತ್ಯ. ಅಷ್ಟು ದೂರ ಹೋಗುತ್ತೀಯಾ ನೀನು? ಕೇಳಿದನು. ಹಾ, ನನ್ನ ಗೆಳತಿಯ ಜೊತೆ ಹೋಗುತ್ತೇನೆ. ಆದರೆ ಮನೆಯಲ್ಲಿ ಗೊತ್ತಾದರೆ ಕಾಲು ಮುರಿಯುತ್ತಾರೆ ಎಂದು ಮುದ್ದಾಗಿ ನಕ್ಕು ಬಿಟ್ಟಳು. ಬೆಳ್ಳಿ ಮೋಡಗಳು ಸರಿದಂತೆ ಸುಂದರ ಆ ನಗು. ಯಾಕೆ? ಯಾಕೆ ಅಂದರೆ ಅದು ತುಂಬ ಡೇಂಜರಸ್ ಪ್ಲೇಸ್. ಕಾಲು ಜಾರಿದರೆ ಗೋವಿಂದ ಎಂದಳು. ಹಾಗಾದರೆ ಇನ್ಯಾವತ್ತೂ ನೀನು ಅಲ್ಲಿಗೆ ಹೋಗಬೇಡ. ತನ್ನವಳ ಮೇಲೆ ಇನ್ನಿಲ್ಲದ ಕಾಳಜಿ ಅವನಿಗೆ. ಸುಮ್ಮನೆ ಕಣ್ಮಿಟುಕಿಸಿದಳು ಶಿಶಿರ. ಹೇಗಿದೆ ನಮ್ಮ ಊರು? ಕೇಳಿದಳು. ಸುತ್ತಲೂ ಕಣ್ಣಾಡಿಸುತ್ತಾ ಬರುತ್ತಿದ್ದವನು, ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಆದರೆ ಇಲ್ಲಿ ಇರೋದಕ್ಕೆ ಕಷ್ಟ ಆಗಲ್ವಾ? ಆಸ್ಪತ್ರೆ ಮೈಲು ದೂರ, ಒಂದು ಸೂಪರ್ ಮಾರ್ಕೆಟ್ ಕೂಡ ಇಲ್ಲ. ನಮಗೆ ಎಮರ್ಜೆನ್ಸಿ ಸಾಮಾನುಗಳು ಬೇಕು ಅಂದಾಗಲೆಲ್ಲ ಸಿಗೋದಿಲ್ಲ. ರಾತ್ರಿಗೊಂದು ಸಂಜೆಗೊಂದು ಬಸ್ಸು. ಟ್ರಾವೆಲ್ ಮಾಡೋದಕ್ಕೂ ಕಷ್ಟ. ನಿಜ ಇಲ್ಲಿ ಹೇಗಿರುತ್ತೀರಾ ನೀವು? ನನಗೆ ನಿನ್ನೆ ರಾತ್ರಿ ಫಿಲ್ಟರ್ ವಾಟರ್ ಕೂಡ ಸಿಗಲಿಲ್ಲ ಕುಡಿಯೋಕೆ. ಅವನು ಸಮಸ್ಯೆಗಳ ಪಟ್ಟಿಯನ್ನೇ ವಿವರಿಸುವಾಗ ಅವನನ್ನೇ ನೋಡುತ್ತಿದ್ದಳು Shishira. It's all about understand. ನೀನು ಸಿಟಿ ಲೈಫ್ಗೆ ಅಡ್ಜಸ್ಟ್ ಆಗಿದ್ದೀಯಾ. ನೀವೋ ಕಾಲು ಎಡವಿ ಪುಟ್ಟ ಗಾಯ ಆದರೂ ಆಸ್ಪತ್ರೆಗೆ ಓಡುತ್ತೀರಾ. ನಮಗೆ ಅಷ್ಟೆಲ್ಲ ಅವಶ್ಯಕತೆ ಇಲ್ಲ. ಹಾವು ಕಚ್ಚಿದರೂ ನಾವೇ ಮದ್ದು ತಯಾರಿಸುತ್ತೇವೆ. ನಮ್ಮೂರಲ್ಲಿ ಹೆರಿಗೆಗಳು ಮನೆಯಲ್ಲೇ ಆಗುತ್ತವೆ. ಸೂಪರ್ ಮಾರ್ಕೆಟ್ ಯಾಕೆ? ಭಾನುವಾರ ಮಂಗಳವಾರ ಸಂತೆ ನಡೆಯುತ್ತೆ. ನಾವು ಯಾರ ಮೇಲೂ ಡಿಪೆಂಡ್ ಆಗಲ್ಲ. ನಾವೇ ಬೆಳೆಯುತ್ತೇವೆ, ನಾವೇ ತಿಂತೀವಿ. ನಮ್ಮ ಪೂರ್ವಜರಿಗೆ ಇಂತಹ ಸೌಲಭ್ಯಗಳು ಯಾವುದೂ ಇರಲಿಲ್ಲ. ಆದರೂ ಅವರು ಬದುಕಿದ್ದರು. ಇನ್ಫ್ಯಾಕ್ಟ್ ಆರೋಗ್ಯವಾಗಿ ನೆಮ್ಮದಿಯಿಂದ ನೂರಾರು ವರ್ಷ ಬದುಕುತ್ತಿದ್ದರು. ಕಾಲ ಬದಲಾದಂತೆ ನಾವು ಈ ಈಸಿ ಲೈಫ್ಗೆ ಡಿಪೆಂಡ್ ಆಗುವುದು ಜಾಸ್ತಿ ಆಗ್ತಿದೆ ಅಲ್ವಾ ಅಮರ್ತ್ಯ ಎಂದಳು. ಅವಳನ್ನೇ ಆಶ್ಚರ್ಯದಿಂದ ದಿಟ್ಟಿಸಿದನು ಅಮರ್ತ್ಯ. ಇಂದು ಅದೇಕೋ ವಿಭಿನ್ನವಾಗಿ ಕಂಡಳು. ತುಂಬ ದೊಡ್ಡವಳಾಗಿದ್ದೀಯಾ ಅವನೆಂದಾಗ ಅವನ ತೋಳಿಗೆ ಹೊಡೆದಳು ಶಿಶಿರ. ಮಾತು ನಗು ಹರಟೆಯೊಂದಿಗೆ ಮುಂದುವರಿದಿತ್ತು ಅವರ ವಿಹಾರ. ಇಳಿ ಹೊತ್ತಾದ್ದರಿಂದ ಕಾಡಿಗಟ್ಟಿದ್ದ ಕುರಿಗಳು ಮನೆ ದಾರಿ ಹಿಡಿದಿದ್ದವು. ಆ ಕುರಿಗಳ ಹಿಂಡಲ್ಲಿ ಪುಟ್ಟ ಕುರಿಮರಿಯೊಂದನ್ನು ಹಿಡಿದುಕೊಂಡಳು ಶಿಶಿರ. ಅವನು ಮಾತ್ರ ಕುರಿಗಳಿಗೆ ಜಾಗ ಕೊಟ್ಟು ಪಕ್ಕದಲ್ಲಿ ಅಲುಗಾಡದೆ ನಿಂತು ಬಿಟ್ಟಿದ್ದ. ಅಮರ್ತ್ಯ, ನೀನೂ ಹಿಡ್ಕೋತೀಯಾ ಎಂದಳು. ಅವನು ಕಣ್ಣಲ್ಲೇ ನಿರಾಕರಿಸಿದ. ಅಮರ್ತ್ಯ, ಹಿಡ್ಕೋ, ಏನೂ ಆಗಲ್ಲ, ಇದು ತುಂಬ ಮುದ್ದು ಎಂದು ಕುರಿಮರಿಯನ್ನು ಅವನ ಮುಂದೆ ಹಿಡಿದಾಗ ಹೆದರಿ ಹಿಂದೆ ಸರಿದನು ಅಮರ್ತ್ಯ. ಬೇಡ ಬಿಡು ಶಿಶಿರ, ನಾನು ನೋಡಿದೆ, ನನಗೆ ತುಂಬ ಇಷ್ಟ ಆಯಿತು ಎಂದನು. ಮತ್ತೆ ಹಿಡ್ಕೋ ಪ್ಲೀಸ್ ನನಗೋಸ್ಕರ ಎಂದು ಮೆಲ್ಲಗೆ ಕುರಿಯನ್ನು ಅವನ ಕೈಗೆ ಕೊಟ್ಟಳು. ಸಣ್ಣದಾಗಿ ನಡುಗುತ್ತಿತ್ತು ಅವನ ಕೈಗಳು. ಆದರೂ ಜಾಗ್ರತೆಯಿಂದ ಹಿಡಿದಿದ್ದ. ಯಾವನ್ಲೇ ಅವನು ನನ್ನ ಕುರಿ ಹೊತ್ಕೊಂಡು ಹೋಗ್ತಿರೋನು? ಅದರ ಯಜಮಾನ ದೂರದಿಂದಲೇ ಕೂಗಿದನು. ಹೌದು ದೊಡ್ಡಯ್ಯ, ಕುರಿ ಕದಿಯೋಕೆ ಸಿಟಿಯಿಂದ ಬಂದಿದ್ದಾನೆ ಇವನು ಎಂದು ಜೋರಾಗಿ ನಕ್ಕು ಓಡಿದಳು. ತಕ್ಷಣ ಕುರಿಯನ್ನು ಕೆಳಗೆ ಬಿಟ್ಟು ಅವಳ ಹಿಂದೆಯೇ ಓಡಿದ ಅಮರ್ತ್ಯ. ತನ್ನನ್ನು ಪೆದ್ದು ಮಾಡಿ ಪೇಚಾಟಕ್ಕೆ ಸಿಲುಕಿಸಿದವಳ ಮೇಲೆ ಹುಸಿಕೋಪ. ಕೋಟ್ಯಾಧೀಶ್ವರನನ್ನು ಕುರಿಕಳ್ಳ ಮಾಡಿಬಿಟ್ಟಿದ್ದಳಲ್ಲ.
ಹೇ ಶಿಶಿರಾ, ನಿಂತ್ಕೋ ಎಂದು ಕೂಗುತ್ತಾ ಓಡಿದವನು ಕೊನೆಗೂ ಅವಳನ್ನು ಹಿಡಿಯುವಲ್ಲಿ ಸಫಲನಾಗಿದ್ದ. ಅವಳ ನಗುವಿನ್ನೂ ನಿಂತಂತಿಲ್ಲ. ಏನು, ನಾನು ಕುರಿಕಳ್ಳನಾ? ಅವಳನ್ನು ತಪ್ಪಿಸಿಕೊಳ್ಳದಂತೆ ಗಟ್ಟಿಯಾಗಿ ಹಿಡಿದು ಕೇಳಿದನು. ಅವಳು ನಗುತ್ತಲೇ ಇದ್ದಾಳೆ. ದೊಡ್ಡಯ್ಯ ಗದರಿದಾಗ ನಿನ್ನ ಎಕ್ಸ್ಪ್ರೆಷನ್ ನೋಡಬೇಕಿತ್ತು, ಅಯ್ಯೋ ಎಂದು ಮತ್ತೆ ನಗತೊಡಗಿದಳು. ಆ ನಿಷ್ಕಲ್ಮಶ ನಗುವನ್ನು ನೋಡುತ್ತಾ ಅವನ ಸಿಟ್ಟೆಲ್ಲ ಸರ್ರನೆ ಇಳಿದು ಹೋಯಿತು. ಯಾವುದೋ ಮಾಯೆಗೆ ಜಾರಿದವನಂತೆ ಬಾಗಿ ಅವಳ ಕೆನ್ನೆಗೆ ತುಟಿಯೊತ್ತಿದ್ದ. ಅವಳ ನಗು ತಕ್ಷಣ ನಿಂತುಬಿಟ್ಟಿತ್ತು. ಮಗುವಿನಂತಾಡುವ ಹುಡುಗಿಯ ಮೇಲೂ ನಾಚಿಕೆ ತನ್ನ ಪವಾಡ ತೋರಿತು. ಗುಲಾಬಿಯ ರಂಗನ್ನು ಎರವಲು ಪಡೆದಂತೆ ಕೆಂಪಾದ ಹುಡುಗಿ ಇಂದು ವಿಶೇಷವಾಗಿ ಕಂಡಳು ಅಮಾರ್ತ್ಯನಿಗೆ. ಅವಳ ಅಂದವನ್ನು ಕಣ್ತುಂಬಿಕೊಳ್ಳುತ್ತಾ ನಿಂತವನ ಕೆನ್ನೆಗೆ ತಟ್ಟನೆ ಮುತ್ತೊಂದನ್ನು ರವಾನಿಸಿ, ನಾಳೆ ಸಿಗ್ತೀನಿ ಅಮಾರ್ತ್ಯ ಎಂದು ಅಲ್ಲಿ ನಿಲ್ಲದೆ ಓಡಿದಳು. ತನ್ನ ಮನದೊಡತಿಯಿಂದ ಸಿಕ್ಕ ಮೊದಲ ಮುತ್ತು. ಕೆನ್ನೆ ಸವರಿಕೊಳ್ಳುತ್ತಾ ನಕ್ಕನು ಅಮಾರ್ತ್ಯ. ಅವಿ ಸೌಜನ್ಯಕ್ಕಾದರೂ ಬಂದು ನನ್ನೊಡನೆ ಮಾತನಾಡಲಿಲ್ಲವಲ್ಲ ಎಂಬ ನೋವು ಅನೂಹ್ಯಳಿಗೆ. ಮನೆಯ ಹಿರಿಯರೆಲ್ಲ ಹರಟೆ ಹೊಡೆಯುತ್ತಿದ್ದರೆ ಅವಳು ಬೇಸರದಿಂದ ಟೆರೇಸ್ ಸೇರಿದ್ದಳು. ಅಲ್ಲಿಂದ ಆ ಹಳ್ಳಿ ಇನ್ನೂ ಸುಂದರವಾಗಿ ಕಾಣಿಸುತ್ತಿತ್ತು. ತಂಪು ಗಾಳಿಗೆ ಮೈಯೊಡ್ಡಿ ಆಳವಾದ ಯೋಚನೆಯಲ್ಲಿ ಮುಳುಗಿ ಹೋದಳು. ಏನು ಓಡುತ್ತಿದೆ ನನ್ನ ಮನಸ್ಸಿನಲ್ಲಿ? ಅವಿಯ ಮೇಲೆ ಸಾಯುವಷ್ಟು ಪ್ರೀತಿ ಯಾಕಾಯಿತು ನನಗೆ? ಆದರೆ ಅವನು ನನ್ನನ್ನು ಅದೆಷ್ಟು ಕಡೆಗಣಿಸುತ್ತಿದ್ದಾನೆ? ನನ್ನ ಹೃದಯ ಅದೇಕೆ ಅವನೇ ಬೇಕೆಂದು ಹಠ ಹಿಡಿದಿದೆ? ಅವಳ ಪ್ರಶ್ನೆಗಳಿಗೆ ಉತ್ತರವೇ ಸಿಗಲಿಲ್ಲ. ಅನೂಹ್ಯ? ಅವಳ ಯೋಚನೆಗೆ ಕತ್ತರಿ ಹಾಕುವಂತೆ ಕೇಳಿ ಬಂದಿತ್ತು ಅವ್ಯುಕ್ತನ ದನಿ. ತಿರುಗಿ ನೋಡಿದಳು ಅನು. ಅವಳನ್ನು ಹುಡುಕಿ ಬಂದಿದ್ದನು ಹುಡುಗ. ಇಲ್ಲಿ ಒಬ್ಬರೇ ಏನು ಮಾಡುತ್ತಿದ್ದೀರಾ? ತಂಪಾದ ಗಾಳಿಯಷ್ಟೇ ತಣ್ಣಗಿತ್ತು ಅವನ ಮಾತುಗಳು. ನಿಮ್ಮಿಂದ ಹೀಗೆ ಸಹಜವಾಗಿರಲು ಹೇಗೆ ಸಾಧ್ಯ ಅವಿ? ಇಲ್ಲಿ ನನ್ನ ಜೀವನವೇ ಹಾಳಾಗುತ್ತಿದೆ. ಮನದಲ್ಲಿ ಉರಿಯುತ್ತಿದ್ದ ಜ್ವಾಲೆಯನ್ನು ಅವನೆದುರು ತೆರೆದಿಟ್ಟಿದ್ದಳು ಅನು. ಏನಾಯಿತು ಅನು? ಆತಂಕದಿಂದ ಕೇಳಿದ. ಏನಾಯ್ತಾ? ಹೋ ಗಾಡ್! ಮೊನ್ನೆ ನನ್ನ ಜೊತೆ ಫೋನಿನಲ್ಲಿ ಏನು ಹೇಳಿದ್ದು ನೀವು ಅಂತ ನೆನಪಿದೆಯಾ? ನನ್ನ ಮೇಲೆ ಪ್ರೀತಿ ಇಲ್ಲ ನಿಮಗೆ. ಆದರೂ ನನ್ನನ್ನು ಮದುವೆಯಾಗಬೇಕು ಅಂದುಕೊಂಡಿದ್ದೀರಾ? ಅವಳ ಧ್ವನಿ ಆರ್ದ್ರವಾಯಿತು. ಹೌದು, ನನ್ನ ಮನಸ್ಸಿನಲ್ಲಿ ಏನಿತ್ತೋ ಅದನ್ನು ನೇರವಾಗಿ ಹೇಳಿಬಿಟ್ಟೆ. I am really sorry. ನೋಡಿ, ನಿಮಗೆ ಈ ಮದುವೆ ಇಷ್ಟ ಇಲ್ಲ ಅಂದರೆ ಖಂಡಿತ ನಾನು ಬಲವಂತ ಮಾಡುವುದಿಲ್ಲ. ಬನ್ನಿ ಈಗಲೇ ಅಪ್ಪ ಅಮ್ಮನ ಜೊತೆ ಮಾತಾಡೋಣ ಎಂದನು. ಹಣೆ ಚಚ್ಚಿಕೊಂಡಳು ಅನೂಹ್ಯ. ಅವನನ್ನು ಅತಿಯಾಗಿ ಪ್ರೀತಿಸುತ್ತಾಳೆ. ಮದುವೆ ಬೇಡವೆನ್ನಲು ಹೇಗೆ ಸಾಧ್ಯ? ಅವಿ, ನಿಮಗೆ ನನ್ನ ಮೇಲೆ ಪ್ರೀತಿಯಾಗಲು ನಾನು ಏನು ಮಾಡಬೇಕು ಅಂತ ಆದರೂ ಹೇಳಿ. ನಿಟ್ಟುಸಿರೊಂದನ್ನು ಹೊರಹಾಕಿದನು ಅವಿ. ಪ್ರೀತಿ ಹೇಳಿ ಕೇಳಿ ಬರುವುದಿಲ್ಲ ಅನು. ನನಗೆ ನಿಮ್ಮ ಮೇಲೆ ಪ್ರೀತಿಯಾಗಲು ನಿಮ್ಮನ್ನು ನೀವು ಬದಲಿಸಿಕೊಳ್ಳುವ ಅಗತ್ಯವಿಲ್ಲ. ನನಗೆ ಒಂದು ಅರ್ಥವಾಗುತ್ತಿಲ್ಲ, ನೀವೇಕೆ ಪ್ರೀತಿಯ ಹಿಂದೆ ಓಡುತ್ತಿದ್ದೀರಾ? ನಾವು ಆಗುತ್ತಿರುವುದು ಅರೇಂಜ್ ಮ್ಯಾರೇಜ್ ಅಲ್ಲವೇ? ಯಾಕೆ ಮದುವೆಯಾದ ಮೇಲೆ ಪ್ರೀತಿ ಆಗಬಾರದೆ? ನಿಮಗೆ ನನ್ನ ಮೇಲಿರುವಂತಹ ವಿಶೇಷ ಭಾವನೆ ನನಗೆ ನಿಮ್ಮ ಮೇಲೆ ಇಲ್ಲದೇ ಇರಬಹುದು. ಆದರೆ ನೀವು ನನಗೆ ಇಷ್ಟವೇ ಅನು. ನಾನೇನು ಬಲವಂತವಾಗಿ ಮದುವೆ ಆಗುತ್ತಿಲ್ಲ.
ಏನೊಂದೂ ಅರ್ಥವಾಗದೆ ನಿಂತಳು ಅನು. ಅವನ ಮಾತುಗಳು ಒಗಟೊಗಟಾಗಿಯೇ ಇವೆ. ಅಷ್ಟು ಸುಲಭವಾಗಿ ಅವಳಿಗೆ ತಿಳಿಯದು. ಅಂದ್ರೆ ನಿಮ್ಮ ಮಾತಿನ ಅರ್ಥ ಎಲ್ಲರೂ ಪ್ರೀತಿಸಿಯೇ ಮದುವೆ ಆಗುವುದಿಲ್ಲ, ಮದುವೆ ಆದ ಮೇಲೂ ಪ್ರೀತಿ ಆಗಬಹುದು ಅಂತಾನಾ? ಸರಿ, ಕಾಯುತ್ತೇನೆ. ಜಿದ್ದಿಗೆ ಬಿದ್ದವಳಂತೆ ಕಣ್ಣೊರೆಸಿಕೊಂಡು ಕೆಳಗೋಡಿದಳು. ಛೇ, ನನ್ನ ಮಾತಿನಿಂದ ಇವರು ಇಷ್ಟು ಯೋಚನೆಗೊಳಗಾಗುತ್ತಾರೆ ಅಂತ ಗೊತ್ತಿರಲಿಲ್ಲ. ಇವರಿಗೆ ಅದ್ಯಾವ ಗ್ಯಾಪಲ್ಲಿ ನನ್ನ ಮೇಲೆ ಲವ್ ಆಯ್ತೋ ಕಾಣೆ ಎಂದು ಹಣೆ ತೀಡಿಕೊಂಡನು ಅವಿ. ಮುಂಜಾನೆ ಡೈರಿಗೆ ಹಾಲು ಬಿಡಲು ಹೋಗಿದ್ದಾಗ ಗಂಗಾಧರರ ಕಣ್ಣಿಗೆ ಬಿದ್ದಿದ್ದ ಅಮರ್ತ್ಯ. ಜಾಗಿಂಗ್ ಸೂಟ್ ನಲ್ಲಿದ್ದನು ಹುಡುಗ. ಆಶ್ಚರ್ಯವಾಯಿತು ಅವರಿಗೆ. ಅವನು ನಿಜಕ್ಕೂ ಇಲ್ಲಿಯೇ ಉಳಿಯುವ ನಿರ್ಧಾರ ಮಾಡಿದ್ದಾನೆ ಎಂದುಕೊಂಡಿರಲಿಲ್ಲ ಅವರು. ಗುಡ್ ಮಾರ್ನಿಂಗ್ ಅಂಕಲ್, ಅದೇ ಸಹಜ ನಗುವಿನೊಂದಿಗೆ ಹೇಳಿದನು. ನೀನಿನ್ನೂ ಹೋಗಿಲ್ವಾ? ಕೇಳಿದರು ಹುಬ್ಬು ಬೆಸೆದು. ಶಿಶಿರ ನನಗಿನ್ನೂ ಸಿಕ್ಕಿಲ್ಲ. ನೋಡು, ಬಿಸಿ ರಕ್ತ ನಿನ್ನದು. ಅದಕ್ಕೆ ಹೀಗೆಲ್ಲ ಮಾತಾಡುತ್ತಿದ್ದೀಯ. ಆದರೆ ನೀನು ಅಂದುಕೊಂಡಷ್ಟು ಸುಲಭ ಅಲ್ಲ ಜೀವನ. ನನ್ನ ಮಗಳನ್ನು ಮರೆತುಬಿಡು. ವಾಪಸ್ಸು ಹೊರಟು ಹೋಗು ನಿನ್ನ ಊರಿಗೆ ಎಂದರು. ಓಡಿ ಸುಸ್ತಾಗಿದ್ದರಿಂದ ಸೊಂಟದ ಮೇಲೆ ಕೈಹೊತ್ತು ದೀರ್ಘ ಶ್ವಾಸವೊಂದನ್ನು ಹೊರಗೆಡವಿದನು ಅಮರ್ತ್ಯ. ಜೀವನ ಸುಲಭವೋ ಕಷ್ಟವೋ ನನಗೆ ಗೊತ್ತಿಲ್ಲ ಅಂಕಲ್. ಆದರೆ ನನ್ನ ಜೀವನದಲ್ಲಿ ಶಾಶ್ವತವಾಗಿ ಶಿಶಿರ ಇರಬೇಕು ಅಷ್ಟೆ. ಒಬ್ಬ ಪ್ರೇಮಿಯಾಗಿ ನಾನು ಅವಳ ಬಗ್ಗೆ ಎಷ್ಟು ಕಾಳಜಿ ಮಾಡುತ್ತೇನೋ ಒಬ್ಬ ತಂದೆಯಾಗಿ ನಿಮಗೂ ಅಷ್ಟೇ ಕೇರ್ ಇದೆ ಅಂತ ಗೊತ್ತು. ಅವಳ ಖುಷಿಗೋಸ್ಕರ ಆದ್ರೂ ನೀವು ನಮ್ಮ ಮದುವೆಗೆ ಒಪ್ಪಿಕೊಳ್ಳುತ್ತೀರಾ ಅನ್ನುವ ನಂಬಿಕೆ ನನಗೆ ಎಂದವನ ಮುಖದಲ್ಲಿ ನಗು ಮಾಸಲಿಲ್ಲ. ಮುಂದುವರಿಯುವುದು.